ಸಿನಿಮಾದ ನಾಯಕ ನಟಿ, the very beautiful, the very gorgeous, ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸಿ Apoorva.
ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ನಂಗೆ ಕೇಳಿಸ್ತಾನೆ ಇಲ್ಲ. Thank you, thank you so much. ಇವತ್ತು ನಾವು ಸೂತ್ರಧಾರಿ ಸಿನಿಮಾದ ಏನ್ ಇವೆಂಟ್ ಮಾಡ್ತಾ ಇದೀವಿ, ನಿಮ್ಗಳ ಜೊತೆ ನಾವು ಇರೋದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಈ ಸಾಂಗ್ ಲಾಂಚ್ ನ ನಿಮ್ ಜೊತೆ ಮಾಡ್ತಾ ಇರೋದು, so we are very very happy. ನೀವೆಲ್ಲ ಬಂದಿದ್ದಕ್ಕೆ thank you so much ಮೊದಲನೇದಾಗಿ. ಹಾಗೆ ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ thank you, thank you so much sir. Sutradhari cinema ಏನಂದ್ರೆ ಇವತ್ತು ಸಾಂಗ್ ಲಾಂಚ್ ಇದೆ. ಹಾಗೆ ಬೆಂಗಳೂರಲ್ಲಿ ಇನ್ನೊಂದೇನೋ ನಡೀತಾ ಇದೆ, ಏನದು? ಮ್ಯಾಚ್. ಹೌದು, IPL match ನಡೀತಿದೆ. ಎಲ್ಲರೂ ಏನು IPL ಎಷ್ಟು ಇಷ್ಟಪಡ್ತೀರಾ? RCB match ಅಲ್ಲಿ ಕಪ್ಪು ನಮ್ದೆ, ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ದೇ ಹವಾ ಇರ್ಬೇಕು, ಹೌದಾ? ಯಾವಾಗ್ಲೂ ನಾವೇ ಟಾಪ್ ಅಲ್ಲಿ ಇರ್ಬೇಕು. ಎಲ್ಲಿ ಹೋದ್ರು ಕನ್ನಡ ಸಿನಿಮಾ ಎಲ್ಲೂ ಹೋಗಿಲ್ಲ, ಕನ್ನಡ ಜನತೆ ಥಿಯೇಟರಿಗೆ ಬರ್ತಿಲ್ಲ ಅಂತ ಹೇಳೋದಲ್ಲ. ನಮ್ಮ ಜನತೆ ನಮಗೆ ಗೊತ್ತಿದೆ ಎಷ್ಟು ವರ್ಷದಿಂದ ಕನ್ನಡ ಸಿನಿಮಾ ಪರಂಪರೆ ಆಗಿರ್ಬೋದು, ಎಷ್ಟು ಜನ ಅದಕ್ಕಿರೋ ಅಂತ ಇದು ನಾವು ಹೇಳಕ್ ಆಗದೇ ಇಲ್ಲ. ಒಳ್ಳೆ ಸಿನಿಮಾ ಇದ್ರೆ ನಮ್ ಕನ್ನಡಿಗರ ಸಿನಿಮಾ ನೋಡೇ ನೋಡ್ತಾರೆ, ಅದಕ್ಕೆಲ್ಲ ನಾವೇ ಸಾಕ್ಷಿ. ಸೊ ಸೂತ್ರಧಾರಿ ಅಷ್ಟೇ ಮೇ 9ನೇ ತಾರೀಕು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತೀವಿ ಅಷ್ಟೇ, because ಒಳ್ಳೆ ಸಿನಿಮಾ ಇದ್ರೆ ಒಂದ್ ಒಳ್ಳೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ಸೊ chadan shetty ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಇಷ್ಟ ಆಯ್ತು ನಂಗೆ. ಅವರ ಡೆಡಿಕೇಶನ್ ಆಗಿರ್ಬೋದು, ಹಾರ್ಡ್ ವರ್ಕ್ ತುಂಬಾ ಇಷ್ಟ ಆಯ್ತು. ಹಾಗೆ ನಮ್ಮ ಪ್ರೊಡ್ಯೂಸರ್ navarasan ಸರು ತುಂಬಾ ಪ್ಯಾಷನ್ ಇರೋವಂಥ ವ್ಯಕ್ತಿ, ಸೊ ಕೆಲಸ ಮಾಡಿ ತುಂಬಾ ಇಷ್ಟ ಆಯ್ತು. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ನಮ್ಮ ಸಿನಿಮಾದ ಈ ಎಲ್ಲಾನು ಕೂಡ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ಸೊ ಎಲ್ಲರೂ ನೋಡ್ತೀರಾ ಸಿನಿಮಾನ? ಯಾವತ್ತು ಹೇಳಿ? ಎಸ್, ಮೇ 9ನೇ ತಾರೀಕು Kannada cinema Sutradhari. Thank you so much ಎಲ್ರಿಗೂ.
All the very best you Apoorva. ಜೋರಾದ ಚಪ್ಪಾಳೆ ಬರ್ಲಿ apoorva ಅವ್ರಿಗೆ. ನೋಡಿ, ಇವತ್ತು RCB support ಮಾಡಕ್ಕೆ RCB Jersey ಕಲರ್ನೇ ಹಾಕೊಂಡ್ ಬಂದಿದ್ದಾರೆ, red colour. Yes, moving on. Kannada cinema ಇಂಡಸ್ಟ್ರಿಗೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ನೀಡಬೇಕು ಅಂತ ಒಂದು ಕನಸನ್ನ ಹೊತ್ಕೊಂಡು ಇಂಡಸ್ಟ್ರಿಗೆ ಬಂದವರು. ಇದುವರೆಗೂ 5 ಸಿನಿಮಾಗಳನ್ನ ಇವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ರೀಸೆಂಟ್ ಆಗಿ ರಾಧಿಕಾ ಕುಮಾರಸ್ವಾಮಿ ಮೇಡಮ್ ಅವರ ಒಂದು ಸೂಪರ್ ಹಿಟ್ ಸಿನಿಮಾ ಬಂತು, ಅದೇ ದಮಯಂತಿ. ದಮಯಂತಿ ಸಿನಿಮಾದ ನಿರ್ಮಾಪಕರು, ಈಗಲ್ ಮೀಡಿಯಾ ಕ್ರಿಯೇಷನ್ಸ್ ನ ಮಾಲೀಕರು, ಹಾಗೆ ಈಗ ಒಂದು ಹೆಮ್ಮೆಯ ಕನ್ನಡ ಸಿನಿಮಾ ಸೂತ್ರಧಾರಿ ಇದರ ನಿರ್ಮಾಪಕರು ಕೂಡ ಹೌದು. ಜೋರಾದ ಚಪ್ಪಾಳೆಗೆ ವೇದಿಕೆಗೆ ಸ್ವಾಗತಿಸಿ navarasan ಸರ್.
ಎಲ್ರಿಗೂ ನಮಸ್ಕಾರ. ಭಾನುವಾರ ಇವತ್ತು ಎಲ್ಲ RCB match ನೋಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಇನ್ನೂ ಮಿಕ್ಕಿದವರು ಅಷ್ಟು ಜನ ಇಲ್ಲಿ ಇದ್ದೀರಾ. Thank you very much. ಯಾಕೆಂದ್ರೆ ಒಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಸಿಗೋದು ತುಂಬಾ ಕಷ್ಟ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕೆಂದ್ರೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ನಮ್ಮ ಸ್ಟೇಟ್ ಅಲ್ಲಿ ರಿಲೀಸ್ ಆಗ್ತದೆ. ಬಟ್ ಎಲ್ಲರ ಜೊತೆನೂ ಫೈಟ್ ಮಾಡ್ತೀವಿ ನಾವು. ಪ್ರತಿ ಲ್ಯಾಂಗ್ವೇಜ್ ಜೊತೆನೂ ಫೈಟ್ ಮಾಡಿ ನಮ್ಮ ಕನ್ನಡ ಸಿನಿಮಾನ ಗೆಲ್ಸ್ಕೋಬೇಕು ನಾವು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇರುವಂತ ಟೈಮಲ್ಲಿ ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಬರ್ತಾ ಇದೆ. ಆ ತರ ಸಾಲಲ್ಲಿ ನಮ್ದು ಒಂದು ಸೂತ್ರಧಾರಿ ಆಗ್ಲಿ ಅಂತ ಕೇಳ್ಕೊಂತೀನಿ. ಫಸ್ಟ್ ಆಫ್ ಆಲ್ ಇವತ್ತು ಈ ಈವೆಂಟ್ ಇಷ್ಟು ಅದ್ಭುತವಾಗಿ ಆಗಿದ್ದಕ್ಕೆ ಕಾರಣ ನಮ್ಮ Sai Gold Saravana sir, thank you very much. ಮತ್ತೆ ನಮ್ಮ ಮಂತ್ರಿ ಮಾಲ್ ಅವರು ಈ ಈವೆಂಟ್ಗೆ ನಮ್ಗೆ ಜಾಗ ಕೊಟ್ಟು ಸಪೋರ್ಟ್ ಮಾಡಿದ್ರು, thank you very much. ನಮ್ಮ ಈ ಎಂಟೈರ್ ಈವೆಂಟ್ ನಡೀತಿದೆ ಅಂದ್ರೆ ಅದಕ್ಕೆ ಸಪೋರ್ಟ್ ಆಗಿ ನಿಂತಿರೋಂತ ನಮ್ಮ ಚೇತನ್ ಗೌಡ್ರು, ಜಗದೀಶ್ ಅವರು, ನಮ್ಮ ರಾಜೇಶ್ ಅವರು, ನಮ್ಮ GT Mal Suresh ಅವರು ಆಗ್ಬೋದು, ಪ್ರತಿಯೊಬ್ರು, ಇನ್ನು ನನ್ನ ಗಜೇಂದ್ರ ಸರ್ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಕಲಾವಿದರು. ಯಾಕಂದ್ರೆ ಈ ಈವೆಂಟ್ ಅಲ್ಲಿ ಎಲ್ಲಾನು ಮಾತಾಡ್ಸಕ್ಕಾಗಿಲ್ಲ, ಖಂಡಿತವಾಗ್ಲೂ ಇನ್ನೂ 4 ಈವೆಂಟ್ಗಳಿದೆ. ಪ್ರತಿಯೊಬ್ಬರಿಗೂ ನಿಮ್ಗೆ ವೇದಿಕೆ ಕೊಡ್ತೀನಿ ಮಾತಾಡೋದಕ್ಕೆ. ಈ ಸೂತ್ರಧಾರಿ ಸಿನಿಮಾ May 9 release ಆಗ್ತಿದೆ. ನನ್ನ ಒಂದು ಸಿನಿಮಾ ದಮಯಂತಿ ಆದ್ಮೇಲೆ ಈ ಒಂದು ಸಿನಿಮಾಗೆ ನಮ್ಮ ಕಿರಣ್ ಡೈರೆಕ್ಷನ್ ಮಾಡಿದ್ದಾನೆ. ಅವನು ಹೊಸ ಹುಡುಗ. ತುಂಬಾ ಜನ ಹೊಸ ಕಲಾವಿದರಿಗೆ ನಾವು ಜಾಗ ಕೊಡ್ಬೇಕು, ಅವ್ರಿಗೂ ಒಂದು ಸ್ಟೆಪ್ ಆಗ್ಬೇಕು ಇಂಡಸ್ಟ್ರಿಯಲ್ಲಿ ಅಂತ ನನ್ನ ಆಸೆ. ಅದಕ್ಕೆ ನಾನೀಗ ಹೊಸ ಕಲಾವಿದರಿಗಾಗ್ಬೋದು, ಹೊಸ ನಿರ್ದೇಶಕರಿಗಾಗ್ಬೋದು, ಈ ತರ ಪ್ರತಿಯೊಬ್ಬೊಬ್ರು ಒಂದೊಂದು ಸಿನಿಮಾದಲ್ಲಿ ಒಬ್ಬೊಬ್ಬರನ್ನ ಕರ್ಕೊಂಡ್ ಬರ್ತಾ ಇರ್ತೀನಿ. ಅದೇ ರೀತಿಯಲ್ಲಿ ನಮ್ ಕಿರಣ್ಗೆ ಈ ಸಿನಿಮಾ ಒಳ್ಳೇದಾಗಬೇಕು. ಕಿರಣ್ ಬಾ, ಎಲ್ಲರೂ ಈ ಹುಡುಗನ್ಗೆ ಆಶೀರ್ವಾದ ಮಾಡಿ. ತುಂಬಾ ಡೆಡಿಕೇಶನ್, ಹಾರ್ಡ್ ವರ್ಕ್. ಯಾಕಂದ್ರೆ ಕೆಲ್ಸದಲ್ಲಿ ಶ್ರದ್ಧೆ ಇದ್ದವರು ಖಂಡಿತ ಗೆದ್ದೇ ಗೆಲ್ತಾರೆ. ಆ ಶ್ರದ್ಧೆ ಇವನಲ್ಲಿದೆ, ಗೆಲ್ತಾನೆ. Thank you Kiran. ಮಾತು ಈ ನೆಕ್ಸ್ಟ್ ಆಡಿಯುವಂತೆ, ಯಾಕಂದ್ರೆ ಈವೆಂಟ್ ಲೇಟ್ ಆಗ್ತಿದೆ. ನಮ್ಮ ಸಿನಿಮಾದ ಆರ್ಟ್ ಡೈರೆಕ್ಟರ್ ಆಗ್ಬೋದು, ಮತ್ತೆ ನಮ್ಮ ಸಿನಿಮಾದ ಮೈನ್ ಪಿಲ್ಲರ್ ಆಗಿ ನಿಂತಂತ PKS Das cameraman ಅವ್ರಿಗೆ, ಹಾಗೂ ಈ ಸಿನಿಮಾದ ನಾಯಕ ನಟಿ ಅಪೂರ್ವ ಅವ್ರಿಗೆ, ನಾಯಕ ನಟರಾದಂಥ chadan shetty ಅವ್ರಿಗೆ, sanjana ananda ಹಾಗೂ ಇನ್ನು ಎಲ್ಲ ನಟರ ನಟಿಯರಿಗೂ ಧನ್ಯವಾದಗಳು. ಮಿಕ್ಕಿದೆಲ್ಲ ಮಾತಾಡೋಣ. ಸೂತ್ರಧಾರಿ ಬಗ್ಗೆ ನಾನು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಸೂತ್ರಧಾರಿನೇ. ಯಾಕಂದ್ರೆ ನಿಮ್ಮ ನಿಮ್ಮ ಒಳಗಡೆ ಒಂದೊಂದಲ್ಲ ಒಂದು ಪ್ಲಾನಿಂಗ್ ನಿಮ್ಮಲ್ಲಿ ಇದ್ದೇ ಇರತ್ತೆ. ಪ್ರತಿಯೊಬ್ಬರು ಒಂದೊಂದು ಮನೇಲಿ ಒಬ್ಬ ಸೂತ್ರಧಾರಿ ಇರ್ತಾನೆ. ಅದು ನಿಮ್ಮ ಒಂದು ಇದರಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಯಾವ ತರ ಈ ಸೂತ್ರಧಾರಿ ಇದೆ ಅನ್ನೋದು. ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಈ ಸಾಂಗ್ ಅಷ್ಟೇ, ಇವತ್ತು ರಿಲೀಸ್ ಆಗಿರೋಂಥ ಸಾಂಗು ನೀವು ಕ್ಲೀನ್ ಆಗಿ ಯೂಟ್ಯೂಬ್ ಅಲ್ಲಿ ಕೇಳಿದ್ರೆ ನಿಜವಾಗ್ಲೂ ಅರ್ಥ ಆಗತ್ತೆ. ಯಾಕಂದ್ರೆ ನಿನ್ನ ಕರ್ಮ ನಿನ್ನನ್ನೇ ಸುಡುವುದು, ನೀನು ಮಾಡಿರೋ ಧರ್ಮ ನಿನ್ನನ್ನು ಕಾಪಾಡುವುದು. ಧರ್ಮ ಕರ್ಮ ನಮ್ಮನ್ನ ಫಾಲೋ ಮಾಡತ್ತೆ. ನೀನ್ ಧರ್ಮ ಮಾಡಿದ್ರೆ ಆ ಧರ್ಮ ಕಾಪಾಡತ್ತೆ, ನೀನ್ ಕರ್ಮ ಮಾಡಿದ್ರೆ ಆ ಕರ್ಮ ಸುಡತ್ತೆ. ಇದೇ ಸಿಂಪಲ್ ಥಾಟ್ ನಿಮ್ದು ಈ ಸಾಂಗ್ ಇವತ್ತಾಗಿರೋದು. ನಮ್ಮ ಈ ಸಾಂಗ್ ಬಂದಿರೋದು ನಮ್ಮ ವಿಜಯ್ ಈಶ್ವರ್. ದಯವಿಟ್ಟು ಒಂಚೂರು ವೇದಿಕೆಗೆ ಬನ್ನಿ.
ನೋಡಿ, ಇವರು ಏಕಲವ್ಯದಲ್ಲೆಲ್ಲ ತುಂಬಾ ಹಿಟ್ ಸಾಂಗ್ಸ್ ಬರ್ದಿದ್ದಾರೆ. ಇವತ್ತು ನಮ್ಮ ಸೂತ್ರಧಾರಿಯ ಈ song super duper hit song ಬರ್ದಿರೋ ಅಂತ ಏನ್ ಮಾಡ್ಬೇಕು ಅದನ್ನು ಇವರೇ ಬರ್ದಿದ್ದು. ಮತ್ತೆ ಇದನ್ನು ಸೂತ್ರಧಾರಿ ಟೈಟಲ್ ಸಾಂಗು ಬರ್ದಿದ್ದಾರೆ. Thank you Vijay. ಒಂದ್ ಎರಡು ಮಾತು ಜಸ್ಟ್.
ಒಂದು ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬರೆಯಕ್ಕೆ ಅವಕಾಶ ಕೊಟ್ಟರು navarasan ಸರ್, ಕಿರಣ್ ಅಂಡ್ ಹಾಗೆ chadan shetty ಸರ್. ನನ್ನ ಚಂದನ್ ಸರ್ ಕಾಂಬಿನೇಷನ್ ಆರನೇ ಹಾಡಿದು ಆಫ್ಟರ್ ಚೂಮಂತರ್. ಮತ್ತೆ ಏನ್ ಮಾಡಬೇಕು ಮತ್ತೆ ಟೈಮ್ ಬರುತ್ತೆ, ಒಂದು ದೊಡ್ಡ ಹಿಟ್ ಮಾಡಿದ್ರಿ. ಅದೇ ಸಾಲಿಗೆ ಈ ಹಾಡು ಸೇರ್ಕೊಳ್ಳಿ ಅಂತ ಭಾವಿಸ್ತೀನಿ. Thank you, thank you so much.
Kiran ಒಂದ್ ಎರಡು ಮಾತು.
ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವ್ರಿಗೂ, ಇಲ್ಲಿರೋ ಬಂದಿರೋರ್ಗೆ ಎಲ್ಲರಿಗೂ thank you. ಎಲ್ಲರೂ ಸಿನಿಮಾ ಅಂತೂ ರೆಡಿಯಾಗಿದೆ, ಆದಷ್ಟು ಬೇಗ ಟ್ರೈಲರು ಬಿಡ್ತೀವಿ ನಾವು. ಎಲ್ಲರೂ ಯೂಟ್ಯೂಬಲ್ಲಿ ನೋಡಿ ಸಪೋರ್ಟ್ ಮಾಡಿ. ಆ ಯೂಟ್ಯೂಬಿಂದ ಹಂಗೆ ಥಿಯೇಟ್ರಿಗೂ ಬನ್ನಿ. ಸುಮ್ಮನೆ ಫೋನಲ್ಲೇ ನೋಡಿ ಫೋನಲ್ಲೇ ಮುಗಿಸ್ಬೇಡಿ ಇದನ್ನ. ಥಿಯೇಟ್ರಿಗೆ ಬನ್ನಿ. ನೀವು ಥಿಯೇಟ್ರಿಗೆ ಬಂದ್ರೆ ಇಷ್ಟು ಜನ ಇಲ್ಲಿ ಬಂದಿದ್ದಾರೆ ನೋಡಿ ಪ್ರೊಡ್ಯೂಸರು, ಇವರೆಲ್ಲ ಇನ್ನ ಸಿನಿಮಾಗಳು ಮಾಡ್ತಾರೆ, ನಮ್ಮಂಥವ್ರಿಗೂ ಒಂದು ದಾರಿ ಆಗತ್ತೆ, ಎಲ್ಲ ಕಲಾವಿದರಿಗೂ ದಾರಿ ಆಗತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಆದಷ್ಟು ಬೇಗ ಚಂದನ್ ಸರ್ ಬರ್ತಾರೆ, ಎಲ್ಲರೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರು ಆದಷ್ಟು ಬೇಗ ಬರ್ತಾರೆ. Thank you.
ನೋಡಿ, ಎಲ್ಲ ಸೈಲೆಂಟ್ ಆಗಿದ್ದಾರೆ. ಈಗ ಮೈನ್ ಈವೆಂಟಿನ ಮೈನ್ ಇದಕ್ಕೆ ಬಂದಿದ್ದೀವಿ. ಈಗ ನಮ್ಮ ನೆಚ್ಚಿನ chadan shetty ಅವರು ಇನ್ನೇನ್ ವೇದಿಕೆಗೆ ಬರ್ತಾರೆ. ನೀವೆಲ್ಲ ಈಗ ಸೈಲೆಂಟ್ ಆಗಿದ್ರೆ ಅವ್ರು ಬರಲ್ಲ. ನೀವೇನಾದ್ರು ಒಂಚೂರು ಸೌಂಡ್ ಮಾಡಿದ್ರೆ ಬಂದು ನಿಮಗೋಸ್ಕರ ಒಂದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಒಂದು ಸಾಂಗ್ ಆಡ್ಬೇಕು ಅಂತಾನು ನಾನು ಕೇಳ್ತಾ ಇದ್ದೀನಿ. ಚಂದನ್ ಬ್ರೋ, ನೀವು ನಮ್ಮೆಲ್ಲ ಆಡಿಯನ್ಸ್ಗೋಸ್ಕರ ಒಂದು ಸೂತ್ರಧಾರಿ ಸಾಂಗ್ ಆಡ್ಬೇಕು. ಓಕೆ ನೋಡಿ, ನೀವು ಬೇಗ ಕಳ್ಸ್ಕೊಡ್ತೀವಿ. ನೀವೆಲ್ಲ ಸೌಂಡ್ ಮಾಡಿದ್ರೆ ಅವ್ರ ಮೇಲೆ ಬರ್ತಾರೆ. Thank you, thank you very much. May 9 Sutradhari.